Taraka ಡ್ಯಾಂನಿಂದ ರಾತ್ರೋರಾತ್ರಿ ಹೆಚ್ಚಿನ ಪ್ರಮಾಣದ ನೀರು ಹೊರಬಿಡಲಾಗ್ತಾ ಇದೆ. ಕಟ್ಟೆ ಮನಗುಳಿ ಹಳ್ಳಿಯಲ್ಲಿ ಸೇತುವೆ, ಮನೆಗಳು, ರೈತರ ಮನೆಗಳು ಜಮಿ ಜಲಾವೃತವಾಗ್ತಾ ಇದ್ದಾವೆ. ಕಟ್ಟೆ ಮನುಗನ ಹಳ್ಳಿಯಲ್ಲಿ, ಮೈಸೂರು ಜಿಲ್ಲೆ hd ಕೋಟೆ ತಾಲೂಕಿನ ಕಟ್ಟೆ ಮನುಗುನ ಹಳ್ಳಿಯಲ್ಲಿ ಈ ರೀತಿ ಮಳೆಯ ಅವಾಂತರ ಮುಂದುವರಿತಾ ಇದೆ. ಕೇವಲ ಈ ಗ್ರಾಮ ಮಾತ್ರವಲ್ಲ, ಪಕ್ಕದ ಮೊತ್ತ ಅಲತ್ತಾಳ ಹುಂಡಿ, ಮೊತ್ತಹಾಡಿ ಸಂಪರ್ಕ ಕಡಿತವಾಗಿದೆ. ಸಂಪರ್ಕ ಕಡಿತದ ಹಿನ್ನೆಲೆ ರಸ್ತೆ ಮಾರ್ಗದಲ್ಲಿ ಬಳಸಿ ಬರಬೇಕಾದಂಥ ಸ್ಥಿತಿ ಇದೆ, ಬೇರೆ ಸುತ್ತಿ ಬಳಸಿ ಬರಬೇಕಾದಂಥ ಸ್ಥಿತಿ ಇದೆ. ಬಹುವರ್ಷಗಳ ಬಳಿಕ ತುಂಬಿ ಹರಿತಾ ಇದೆ ತಾರಕ ಜಲಾಶಯ. ಜೀವ ಭಯದಲ್ಲಿ ನದಿಯನ್ನ ದಾಟ್ತಾ ಇದ್ದಾರೆ ಕೆಲವಷ್ಟು ಜನ. ಕೆಲವರು ಈ ಪ್ರವಾಹದ ಆತಂಕ ಮಿತಿಮೀರಿ ಹೋಗ್ತಾ ಇದೆ, ಜನರು ಆತಂಕದಲ್ಲಿದ್ದಾರೆ. ಯಾಕಂದರೆ ಕೇವಲ ತಾರಕ ಜಲಾಶಯ ತುಂಬಿದ್ದು ಮಾತ್ರವಲ್ಲ, ಅಲ್ಲಿನ ನದಿ ತುಂಬಿ ಹರಿತಾ ಇದೆ. ನದಿಯ ಇಕ್ಕೆಲೆಗಳಲ್ಲಿರುವಂಥ ಹಳ್ಳಿಗಳು ಪ್ರವಾಹ ಪೀಡಿತ ಪ್ರದೇಶಗಳಾಗಿ ಮಾರ್ಪಟ್ಟಿದ್ದಾವೆ. ತಮ್ಮ ಗ್ರಾಮದ ಮನೆಗಳಿಗೆ ನೀರು ನುಗ್ತಾ ಇದ್ದಾವೆ. ಹೀಗಾಗಿ ನೀರಿನಲ್ಲಿ ಬಹಳ ಭಾರೀ ಗಾತ್ರದ ದಿಮ್ಮಿಗಳು ಕೂಡ ಕೊಚ್ಚಿ ಹೋಗ್ತಾ ಇದ್ದಾವೆ. ಹೀಗಾಗಿ ಅಲ್ಲಿನ ಜನ ಆತಂಕಗೊಂಡಿದ್ದಾರೆ.
ಇದು ಅರ್ಧ ಕೊಚ್ಚಿ ಹೋಗಿರ್ಬೇಕು.
ಅಲ್ಲಿ ಮನ್ಗಿತೆ ಎದ್ದಿರೋದು.